ಬಡತನ ಸಂಪೂರ್ಣವಾಗಿ ನಾಶವಾಗಿ ಎಲ್ಲರಂತೆ ನಾವು ಒಂದು ಉತ್ತಮ ಬದುಕನ್ನು ನಡೆಸಬೇಕು ಅನ್ನುವುದಾದರೆ ಶ್ರೀಕೃಷ್ಣ ಹೇಳಿದ ಪ್ರಕಾರ ಬೆಳಿಗ್ಗೆ ಎದ್ದ ತಕ್ಷಣ ಈ ಒಂದು ವಸ್ತುವನ್ನು ಯಾರು ಸೇವಿಸುತ್ತಾರೋ ಅವರಿಗೆ ಆರ್ಥಿಕ ಸಮಸ್ಯೆಗಳು ಉಂಟಾಗುವುದಿಲ್ಲ. ಅಷ್ಟೇ ಅಲ್ಲದೆ ಬೆಳಿಗ್ಗೆ ಎದ್ದ ತಕ್ಷಣ ನಾವು ಯಾವುದೇ ತಪ್ಪನ್ನು ಮಾಡಬಾರದು. ಮನಸ್ಸಿಗೆ ನೆಮ್ಮದಿ ಇಲ್ಲದೆ ಆರ್ಥಿಕ ಸಮಸ್ಯೆಗಳು ಉಂಟಾದರೆ ಅದಕ್ಕೆ ನಮ್ಮಿಂದ ಆಗುವಂತಹ ತಪ್ಪುಗಳು ಕಾರಣವಾಗುತ್ತದೆ. ಮನೆಗೆ ದರಿದ್ರತನ ಬರಲು ಕಾರಣ ನಮ್ಮಿಂದ ನಡೆದ ತಪ್ಪುಗಳನ್ನು ನಮ್ಮ ಅವನತಿಗೆ ಕಾರಣವಾಗುತ್ತದೆ. ಹಾಗಾಗಿ ಯಾವೆಲ್ಲ ತಪ್ಪುಗಳನ್ನು ಮಾಡಬಾರದು ಮತ್ತು ಬಡತನ ನಾಶ ಮಾಡಿಕೊಳ್ಳಲು ಯಾವೆಲ್ಲ ಮಾರ್ಗವನ್ನು ಅನುಸರಿಸಬೇಕು ಎಂಬುದಾಗಿ ಇವತ್ತಿನ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಅದಕ್ಕಿಂತ ಮೊದಲು ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮೊದಲು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ದಿವ್ಯ ದರ್ಶನ ಕಾರ್ಯಕ್ರಮಕ್ಕೆ ಒಂದು ಲೈಕ್ ಮಾಡಿ. ಸಮಸ್ಯೆಗಳ ಪರಿಹಾರ ಮಾಹಿತಿಗಳು ಉಚಿತವಾಗಿ ನಿಮಗೆ ಲಭ್ಯವಾಗುತ್ತೆ. ಸ್ತ್ರೀ ಪುರುಷ ವಶೀಕರಣ ಯಂತ್ರ ನೇರ ಸಿದ್ಧಿ ಮಾಡಿಕೊಳ್ಳಲು ಒಂದು ಕರೆ ಮಾಡಿ ಸಂಪರ್ಕಿಸಿ ಕೇಳಿ ಪಡೆದುಕೊಳ್ಳಿ. ಕೃಷ್ಣ ಹೇಳಿದ ಪ್ರಕಾರ ಹಲವಾರು ರೀತಿಯಲ್ಲಿ ನಾವು ಪರಿಹಾರವನ್ನು ಮಾಡಿಕೊಳ್ಳಬಹುದು. ಮುಂಜಾನೆ ಎದ್ದ ತಕ್ಷಣ ನಿಮ್ಮ ಮುಖವನ್ನು ನೀವೇ ನೋಡಿಕೊಳ್ಳುವುದರಿಂದ ದರಿದ್ರತನ ಬರುವ ಸಾಧ್ಯತೆ ಇರುತ್ತದೆ. ಮುಖವನ್ನು ತೊಳೆಯುವಾಗ ಕನ್ನಡಿಯಲ್ಲಿ ನಿಮ್ಮ ಮುಖವನ್ನು ನೀವು ನೋಡಿಕೊಳ್ಳಬಾರದು. ಬೆಳಿಗ್ಗೆ ಎದ್ದ ತಕ್ಷಣ ಹಲ್ಲನ್ನು ಉಜ್ಜದೆ, ಮುಖವನ್ನು ತೊಳೆಯದೆ, ದೇವರಿಗೆ ನಮಸ್ಕಾರವನ್ನು ಮಾಡದೆ ತಿಂಡಿಯನ್ನು ಸೇವಿಸಬಾರದು. ಜೊತೆಗೆ ಸೂರ್ಯದೇವನಿಗೆ ಜಲವನ್ನು ಅರ್ಪಿಸಬೇಕು. ಏಕೆಂದರೆ ಸೂರ್ಯದೇವನಿಂದ ನಮಗೆ ಅತ್ಯದ್ಭುತವಾದ ಬೆಳಕು ಮತ್ತು ಅನ್ನವೂ ಕೂಡ ದೊರೆಯುತ್ತದೆ. ಮುಂಜಾನೆ ಎದ್ದ ತಕ್ಷಣ ಯಾರು ತಮ್ಮ ಭಾಗ್ಯದ ಬಗ್ಗೆ ಯೋಚಿಸುತ್ತಾರೋ ಅದು ಅವರಿಗೆ ತುಂಬ ದೊಡ್ಡ ಅಪಶಕುನ. ಬೆಳಗ್ಗೆ ಎದ್ದ ತಕ್ಷಣ ನೀವು ಯಾವ ಬಾಯಿಂದ ಭಗವಂತನನ್ನು ಸ್ಮರಿಸುತ್ತಾರೋ ಆ ಬಾಯಿಂದ ನಕಾರಾತ್ಮಕ ಶಬ್ದಗಳು ಆಚೆ ಬಂದರೆ ಜೀವನದಲ್ಲಿ ಹಲವಾರು ಕಷ್ಟಗಳನ್ನು ಎದುರಿಸಬೇಕಾಗುತ್ತದೆ. ಆದ್ದರಿಂದ ಭಗವಂತನ ಧ್ಯಾನವನ್ನು ಮಾಡಬೇಕು. ನಿಮ್ಮ ಜೀವನದಲ್ಲಿ ದರಿದ್ರತನ ಹಾಗೂ ನಕಾರಾತ್ಮಕಗಳು ಆಚೆ ಹೋಗಬೇಕು ಎಂದರೆ ಮುಂಜಾನೆ ಎದ್ದ ತಕ್ಷಣ ನೀವು ನಿಮ್ಮ ಮುಖವನ್ನು ನೋಡದೆ ಭಗವಂತನ ಶ್ರೀಕೃಷ್ಣನ ಮುಖವನ್ನು ನೋಡಬೇಕು. ಹೀಗೆ ಮಾಡುವುದರಿಂದ ನಿಮ್ಮ ಜೀವನದಲ್ಲಿ ಒಳ್ಳೆಯದಾಗುತ್ತದೆ. ಹಾಗೆಯೇ ಬೆಳಗ್ಗೆ ಎದ್ದ ತಕ್ಷಣ ಭೂತಾಯಿಯನ್ನು ಸ್ಪರ್ಶಿಸಿ ಅವಳ ಆಶೀರ್ವಾದವನ್ನು ತೆಗೆದುಕೊಳ್ಳಿ. ಅವಳನ್ನು ಕ್ಷಮಿಸುತ್ತಾ ಅವಳ ಮೇಲೆ ಪಾದವನ್ನು ಇಡಬೇಕು. ಇದರಿಂದ ಎಲ್ಲ ತೊಂದರೆಗಳು ದೂರವಾಗುತ್ತದೆ. ನೀವು ಮನೆಯಿಂದ ಹೊರಡುವಾಗ 2ರಿಂದ 3 ಬಿಳಿ ಅಕ್ಕಿ ಕಾಳನ್ನು ಸೇವಿಸಬೇಕು. ಇದರಿಂದ ನಿಮಗೆ ತಾಯಿ ಲಕ್ಷ್ಮೀ ದೇವಿಯ ಆಶೀರ್ವಾದ ದೊರೆಯುತ್ತದೆ. ನೀವು ಮನೆಯಿಂದ ಒಳ್ಳೆ ಕಾರ್ಯಕ್ಕೆ ಹೊರಡುತ್ತಿರುವಾಗ ಸಿಹಿ ತಿನಿಸುಗಳನ್ನು ತಿಂದು ಹೊರಡಬೇಕು. ಇದರಿಂದ ನಿಮ್ಮ ಜೀವನದಲ್ಲಿ ಒಳ್ಳೆಯ ದಾರಿಗಳು ತೆರೆದುಕೊಳ್ಳುತ್ತದೆ. ನಿಮ್ಮಲ್ಲಿ ಕ್ಷಮಿಸುವ ಗುಣ ತುಂಬ ಇರಬೇಕು. ಆದ್ದರಿಂದಲೇ ಕ್ಷಮಿಸುವ ಗುಣ ಇರುವಾಗ ಒಳ್ಳೆಯ ಮನಸ್ಸು ನಿಮ್ಮದಾಗುತ್ತದೆ.
ಜೀವನದಲ್ಲಿ ಒಳ್ಳೆಯ ದಾರಿಗಳು ತೆಗೆದುಕೊಂಡಾಗ ಬದುಕು ಉತ್ತಮವಾಗುತ್ತದೆ. ಹಣೆಯ ಮೇಲಿರುವಂತಹ ಶ್ರೀಗಂಧ ಲೇಪನ ಮನುಷ್ಯನಿಗೆ ವಿಜಯವನ್ನು ತಂದುಕೊಡುತ್ತದೆ. ಹಾಗಾಗಿ ಹಣೆಯ ಮೇಲೆ ಶ್ರೀಗಂಧದ ತಿಲಕವನ್ನು ಇಟ್ಟುಕೊಳ್ಳಬೇಕು. ಶಾಸ್ತ್ರಗಳಲ್ಲಿ ಹೇಳಿರುವ ಪ್ರಕಾರ ಯಾರು ಮನೆಯಿಂದ ಆಚೆ ಬರುವಾಗ ಶ್ರೀಗಂಧದ ತಿಲಕವನ್ನು ಇಟ್ಟು ಅವರ ಮೇಲೆ ಯಾವಾಗಲೂ ಭಗವಂತನ ಆಶೀರ್ವಾದ ಇರುತ್ತದೆ. ವ್ಯಕ್ತಿಗಳು ಅಕಾಲ ಮೃತ್ಯುವಿನಿಂದ ಬಚಾವಾಗುತ್ತಾರೆ. ಹಾಗೆ ಮನೆಯಿಂದ ಹೊರಡುವಾಗ ಮೊಸರಿಗೆ ಸಕ್ಕರೆಯನ್ನು ಹಾಕಿ ಸೇವಿಸಿದರೆ ನಿಮ್ಮ ಎಲ್ಲ ಕೆಲಸಗಳು ಸರಿಯಾದ ರೀತಿಯಲ್ಲಿ ನಡೆಯುತ್ತದೆ. ಮುಂಜಾನೆ ಸ್ನಾನ ಆದ ನಂತರ ತುಳಸಿ ದೇವಿಗೆ ಜಲವನ್ನು ಅರ್ಪಿಸಬೇಕು. ಈ ಸಣ್ಣ ಉಪಾಯದಿಂದ ದೇವಾನುದೇವತೆಗಳ ಕೃಪೆ ನಿಮ್ಮ ಮೇಲಿರುತ್ತದೆ. ಇದರಿಂದ ಸುಖ, ಶಾಂತಿ, ಸಮೃದ್ಧಿ ನೆಲೆಸುತ್ತದೆ. ಹಾಗೂ ನಿಮ್ಮ ಬದುಕಿನ ಯಾವುದೇ ಒಂದು ಸಮಸ್ಯೆಗಳು ಶಾಶ್ವತ ಪರಿಹಾರ ಆಗಬೇಕು ಅನ್ನುವುದಾದರೆ ಪ್ರಧಾನ ತಾಂತ್ರಿಕ್ ಕೀರ್ತಿ ಪ್ರಸಾದ್ ಗುರೂಜಿ ಅವರಿಗೆ ಒಂದು ಕರೆ ಮಾಡಿ ಸಂಪರ್ಕಿಸಿ. ಎಲ್ಲ ಸಮಸ್ಯೆಗೂ ಉಚಿತವಾಗಿ ಪರಿಹಾರವನ್ನು ಹೇಳ್ತಾರೆ ಅಂತ ಹೇಳ್ತಾ ನಾಳೆ ಮತ್ತೊಂದು ಮಾಹಿತಿಯೊಂದಿಗೆ ಭೇಟಿ ಮಾಡ್ತೀನಿ. ಧನ್ಯವಾದ.